ವೀಕ್ಷಕರೇ ನಮಸ್ಕಾರ ಹಾಗೂ ಸ್ವಾಗತ. ಜ್ಯೋತಿಷಿಗಳು ಹಲವಾರು ಸಲ ಗ್ರಹಚಾರ ಪರಿಹಾರಕ್ಕಾಗಿ Navagruha ದೇವಾಲಯ ದರ್ಶನ ಮಾಡ್ಕೊಂಡು ಬನ್ನಿ ಅಂತ ಹೇಳೋದಿದೆ. ಆದರೆ ಕೆಲವರಿಗೆ ಒಂದೆರಡು ದೇವಾಲಯಕ್ಕೆ ಹೋಗುವಷ್ಟರಲ್ಲಿ ಸಮಯ ಆಗೋದರೆ, ಇನ್ನು ಕೆಲವರು ಎಲ್ಲ ದೇವಾಲಯಗಳನ್ನು ಮುಗಿಸಿ ಬರುವಷ್ಟರಲ್ಲಿ ನಾಲ್ಕೈದು ದಿನ ಮಾಡ್ಕೊಳ್ತಾರೆ. ಯಾಕೆಂದರೆ ಯಾವ ದೇವಾಲಯದ ನಂತರ ಯಾವ ದೇವಾಲಯಕ್ಕೆ ಹೋಗಬೇಕು ಅನ್ನುವ ಸರಿಯಾದ ಮಾಹಿತಿ ಇಲ್ಲದೆ ತುಂಬ ಸಮಯ ತೆಗೆದುಕೊಳ್ತಾರೆ. ಹಾಗಾದರೆ ಎಲ್ಲಿ ಉಳ್ಕೊಳ್ಬೇಕು, ಯಾವ ದೇವಾಲಯದಿಂದ ಪ್ರಾರಂಭಿಸಿ ಯಾವ ಸೀಕ್ವೆನ್ಸ್ನಲ್ಲಿ ಹೋಗಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವೀಕ್ಷಕರೇ, ಅದಕ್ಕೂ ಮೊದಲು ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವೀಕ್ಷಕರೇ, ಟ್ಯಾಕ್ಸಿಯಲ್ಲಿ ಒಂದೇ ದಿನದಲ್ಲಿ ಎಲ್ಲ ದೇವಾಲಯಗಳನ್ನು ನೋಡಿ ಬರ್ಬೋದು. ಆದರೆ ಯಾವ ದೇವಾಲಯದಲ್ಲೂ ಸರಿಯಾಗಿ ದರ್ಶನ ಮಾಡಲಿಕ್ಕೂ ಆಗಲ್ಲ, ಅಲ್ಲಿಯ ಸೇವೆ ಮಾಡೋದಕ್ಕೂ ಆಗಲ್ಲ. ಈ ಮೊದಲು ಕುಂಭಕೋಣಂನಲ್ಲಿ ಯಾವುದೂ ಒಳ್ಳೆಯ ಹೋಟೆಲ್ ಸಿಗ್ತಿರಲಿಲ್ಲ. ಆದರೆ ಈಗ ಕುಂಭಕೋಣಂನಿಂದ ತಂಜಾವೂರು ಹೋಗುವ ರಸ್ತೆಯಲ್ಲಿ ಅತ್ಯಂತ ಸುಸಜ್ಜಿತ ಶುಭ್ರವಾದ ಹೋಟೆಲ್ ಚೋಳ ಡೈನಸ್ಟಿ ಪ್ರಾರಂಭವಾಗಿದೆ. ಅದರಲ್ಲಿ ವಿಶೇಷವೆಂದರೆ ಶಾಕಾಹಾರಿಗಳಿಗೆ ಅತ್ಯಂತ ರುಚಿಕರವಾದ ಊಟ ಸಿ ಅಥವಾ ತಿಂಡಿ ಸಿಗುವ ಶಾಕಾಹಾರಿ ಹೋಟೆಲ್ ಸಹ ಇದೆ. ವೀಕ್ಷಕರೇ, ಕುಂಭಕೋಣಂನಲ್ಲಿ ಮೊದಲು ದರ್ಶನ ಮಾಡಬೇಕಾದ್ದು ಸೂರ್ಯ ದೇವಾಲಯ. ಸೂರ್ಯನಾರ್ ಕೋಯಿಲ್ನಲ್ಲಿರುವ ಸೂರ್ಯ ದೇವಾಲಯ ಕುಂಭಕೋಣಂನಿಂದ ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿಯ ವಿಶೇಷವೆಂದರೆ ಬೇರೆ ಎಲ್ಲ ಗ್ರಹಗಳಲ್ಲಿ ಶಿವನೇ ಮುಖ್ಯ ದೇವರಾದರೆ ಇಲ್ಲಿ ಸೂರ್ಯನೇ ಮುಖ್ಯ ದೇವರು. ಈ ಜಾಗದಲ್ಲಿ ಸೂರ್ಯನನ್ನು ಪೂಜಿಸಿ ಕೌಲವ ಮುನಿಗಳು ತನ್ನ ಕುಷ್ಠರೋಗದಿಂದ ಮುಕ್ತರಾದರು ಎಂಬ ಪ್ರತೀತಿ ಇದೆ. ಸೂರ್ಯದೇವರ ಜೊತೆಗೆ ಉಳಿದ ಎಂಟು ಗ್ರಹಗಳ ದೇವಾಲಯಗಳೂ ಇವೆ. ಇಲ್ಲಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವುದು ಕಂಜನೂರು ಅಗ್ನೀಶ್ವರ ದೇವಾಲಯ. ಇದು ಶುಕ್ರನ ಸ್ಥಾನ. ರಕ್ಕಸ ಗುರುಗಳಾದ ಶುಕ್ರಾಚಾರ್ಯರು ದೇವ ಹಾಗೂ ದಾನವರ ಯುದ್ಧದ ಸಮಯದಲ್ಲಿ ಸತ್ತ ದಾನವರನ್ನೆಲ್ಲ ತನ್ನ ತಪೋಶಕ್ತಿಯಿಂದ ಮತ್ತೆ ಜೀವ ಬರುವಂತೆ ಮಾಡುತ್ತಿದ್ದುದರಿಂದ ದೇವತೆಗಳು ಶಿವನನ್ನು ಧ್ಯಾನಿಸಿದಾಗ ಶಿವ ಕೋಪದಿಂದ ಶುಕ್ರಾಚಾರ್ಯರನ್ನು ನುಂಗಿಬಿಡುತ್ತಾನೆ. ಹಾಗಾಗಿ ಇಲ್ಲಿ ಅಗ್ನೀಶ್ವರನ ಹೊಟ್ಟೆಯಲ್ಲಿಯೇ ಶುಕ್ರನಿದ್ದಾನೆ ಎಂಬುದು ನಂಬಿಕೆ. ಅದಕ್ಕಾಗಿ ಶುಕ್ರನ ಪ್ರತ್ಯೇಕ ಸನ್ನಿಧಿ ಇಲ್ಲಿಲ್ಲ. ಈ ದೇವಾಲಯದಿಂದ ಮೂವತ್ತ್ ಮೂವತ್ತೈದು ಕಿಲೋಮೀಟರ್ ದೂರದಲ್ಲಿರುವುದು ವೈತೀಶ್ವರನ್ ಕೋಯಿಲ್ ಅಥವಾ ಕುಜಕ್ಷೇತ್ರ. ಅಂಗಾರಕ ತನ್ನ ಕುಷ್ಠರೋಗ ನಿವಾರಣೆಗಾಗಿ ಶಿವನನ್ನು ಪೂಜಿಸಿದ ಜಾಗ ಇದು ಎಂದು ಹೇಳುತ್ತಾರೆ. ದೀರ್ಘಕಾಲದಿಂದ ರೋಗಗಳಿಂದ ನರಳುತ್ತಿರುವವರು ಈ ಕ್ಷೇತ್ರದಲ್ಲಿ ಕಣಗಲೆ ಹೂವು ಹಾಗೂ ಕೆಂಪು ಬಟ್ಟೆಯನ್ನು ದೇವರಿಗೆ ಅರ್ಪಿಸುವ ಪದ್ಧತಿ ಇದೆ. ಶ್ರೀರಾಮನೂ ಸಹ ಶಿವನನ್ನು ಪೂಜಿಸಿದ ಜಾಗ ಇದು ಎಂದು ಪ್ರತೀತಿ ಇದೆ.
ಈ ದೇವಾಲಯದಿಂದ ಹದಿನೇಳು ಕಿಲೋ ಹದಿನೈದು ಕಿಲೋಮೀಟರ್ ದೂರದಲ್ಲಿರುವುದು ಶ್ವೇತಾರಣ್ಯೇಶ್ವರ ದೇವಾಲಯ ಅಥವಾ ತಿರುವೆಂಕಾಡು ಬುಧನ ಕ್ಷೇತ್ರ. ಇಲ್ಲಿ ಶಿವನ ಕಣ್ಣಿನಿಂದ ಬಿದ್ದ ಮೂರು ಹನಿಗಳಿಂದ ಆದ ಅಗ್ನಿ, ಸೂರ್ಯ ಹಾಗೂ ಚಂದ್ರದ ತೀರ್ಥವಿದೆ. ಬುಧದೋಷ ಇರುವವರು ಚಂದ್ರತೀರ್ಥದಲ್ಲಿ ಮಿಂದು ಹಸಿರು ಬಟ್ಟೆ ಹಾಗೂ ಹೆಸರು ಬೇಳೆ ಅರ್ಪಿಸಿ ಶಿವನನ್ನು ಪೂಜಿಸುವ ಸಂಪ್ರದಾಯ ಇದೆ. ಮಹರ್ಷಿ ವಾಲ್ಮೀಕಿಯವರು ರಾಮಾಯಣದಲ್ಲಿ ಈ ದೇವಾಲಯದ ಬಗ್ಗೆ ಹೇಳಿದ್ದಾರೆಂಬುದು ವಿಶೇಷ. ಅಷ್ಟೇ ಅಲ್ಲ, ಇದು ಕಾಶಿಯಷ್ಟೇ ಮಹತ್ವದ ಪವಿತ್ರ ಕ್ಷೇತ್ರ ಎಂದು ಜನ ಹೇಳುತ್ತಾರೆ. ಇಷ್ಟರಲ್ಲೇ ಮಧ್ಯಾಹ್ನದ ಸಮಯವೂ ಆಗಿರುತ್ತದೆ. ಊಟ ಮುಗಿದ ಮೇಲೆ ಈ ದೇವಾಲಯದಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರುವ ಪೆರುಂಪೆಲ್ಲ ಕ್ಷೇತ್ರಕ್ಕೆ ಹೋಗಬಹುದು. ಅದು ಕೇತು ಕ್ಷೇತ್ರ. ಸಮುದ್ರ ಮಥನದ ಸಮಯದಲ್ಲಿ ಬಂದ ವಿಷವನ್ನು ಕುಡಿದ ಶಿವನನ್ನು ಆರಾಧಿಸಿದ ವಾಸುಕಿಗೆ ಶಿವ ಅನುಗ್ರಹಿಸಿದ ಜಾಗ ಇದು ಎಂದು ಹೇಳುತ್ತಾರೆ. ಕೇತುವು ಇದೇ ಸ್ಥಳದಲ್ಲಿ ತಪಸ್ಸನ್ನು ಮಾಡಿ ಶಿವನ ಕೃಪೆಯಿಂದ ನವಗ್ರಹಗಳಲ್ಲಿ ಒಂಬ ಒಂದು ಸ್ಥಾನ ಪಡೆದ ಎಂಬ ಪ್ರತೀತಿನೂ ಇದೆ. ನಾಗದೋಷ ಹಾಗೂ ಸಂತಾನ ದೋಷವಿದ್ದವರು ಇಲ್ಲಿ ಸೇವೆ ಸಲ್ಲಿಸಿ ದೋಷ ಪರಿಹಾರ ಮಾಡಿಕೊಳ್ಳುತ್ತಾರೆ. ಇಲ್ಲಿಂದ ಮುಂದೆ ಹೋಗ ಹೋಗಬೇಕಾಗಿರುವುದು ಮೂವತ್ತ್ಮೂರು ಕಿಲೋಮೀಟರ್ ದೂರದಲ್ಲಿರುವ ಶನಿ ದೇವಾಲಯ. ಇದಕ್ಕೆ ತಿರುನಲ್ಲಾರ್ ದರ್ಭಾರಣ್ಯೇಶ್ವರ ಎಂದು ಹೇಳುತ್ತಾರೆ. ನಳಮಹಾರಾಜ ಇಲ್ಲಿಯೇ ಶಿವನನ್ನು ಪೂಜಿಸಿ ಶನಿ ದೋಷದಿಂದ ಪರಿಹಾರ ಪಡೆದ ಎಂಬುದು ಪ್ರತೀತಿ. ಶನಿಗೆ ಇಲ್ಲಿಯೇ ನೆಲೆಸುವಂತೆ ಹೇಳಿ ಶಿವನು ಕೇಳಿದ್ದರಿಂದ ಇಲ್ಲಿ ಶಿವ ಹಾಗೂ ಶನಿ ಇಬ್ಬರನ್ನೂ ಪೂಜಿಸುತ್ತಾರೆ. ಇಲ್ಲಿ ಸ್ವಲ್ಪ ಜನಜಂಗುಳಿ ಹೆಚ್ಚಾಗಿರುವುದಲ್ಲದೆ ದರ್ಶನಕ್ಕೆ ಹೆಚ್ಚು ಸಮಯವೂ ಬೇಕಾಗುತ್ತದೆ. ಇಷ್ಟೇ ಅಲ್ಲದೆ ಹೊರ ರಾಜ್ಯಗಳಿಂದ ಬರುವ ವಾಹನಗಳಿಗೆ ಕಿರುಕುಳ ಕೊಡುವ ಜನರೂ ಇದ್ದಾರೆ. ಇಲ್ಲಿ ದೇವಾಲಯದೊಳಗೆ ಮೊಬೈಲ್ಗಳನ್ನು ತೆಗೆದುಕೊಂಡು ಹೋಗಲು ಬಿಡುವುದಿಲ್ಲ. ಇಲ್ಲಿಯ ತೀರ್ಥ ಸ್ನಾನ ಬಹಳ ವಿಶೇಷವಾದದ್ದು. ತೀರ್ಥ ಸ್ನಾನ ಮಾಡಿ ಶನಿ ಪೂಜೆ ಮಾಡಿದರೆ ಶನಿದೋಷ ಪರಿಹಾರವಾಗುತ್ತದೆ ಎಂಬುದು ಪ್ರತೀತಿ. ಈ ಸ್ಥಳಕ್ಕೆ ನಿಮಿಷಾರಣ್ಯ ಎಂದೂ ಕರೆಯುತ್ತಾರೆ. ಇಲ್ಲಿಯ ದರ್ಶನ ಮುಗಿಯುವಷ್ಟರಲ್ಲಿ ಸಮಯ ಆಗುವುದರಿಂದ ದಿನದ ಕಾರ್ಯಕ್ರಮ ಮುಗಿಸಿ ಕುಂಭಕೋಣಕ್ಕೆ ತಿರುಗುವುದು ಒಳ್ಳೆಯದು. ಏಕೆಂದರೆ ಇಲ್ಲಿಂದ kumbhakonam ಮತ್ತೆ ಅರವತ್ತೈದು ಕಿಲೋಮೀಟರ್, ಅಂದರೆ ಸುಮಾರು ಒಂದೂವರೆ ತಾಸಿನ ಪ್ರಯಾಣ. ಎರಡನೇ ದಿನಕ್ಕೆ ಮೊದಲು ದರ್ಶನ ಪಡೆಯಬಹುದಾದದ್ದು ತಿರುನಾಗೇಶ್ವರದ ನಾಗನಾಥ ಸ್ವಾಮಿ ದೇವಾಲಯ, ಅಂದರೆ ರಾಹು ಕ್ಷೇತ್ರ. ಇದು ಸುಮಾರು ಹದಿನೈದು ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ರಾಹು ಶಿವನ ತಪಸ್ಸನ್ನು ಮಾಡಿ ತನ್ನ ಶಾಪ ಕಳೆದುಕೊಂಡ ಎಂದು ಹೇಳುತ್ತಾರೆ.
ಇಲ್ಲಿಯ ವಿಶೇಷವೆಂದರೆ ಬೇರೆಲ್ಲ ಕಡೆ ರಾಹುವಿಗೆ ಸರ್ಪದ ಮುಖವಿದ್ದರೆ ಇಲ್ಲಿ ಮನುಷ್ಯನ ಮುಖವಿದೆ. ಹೆಚ್ಚಾಗಿ ಸರ್ಪದೋಷ ಅಥವಾ ಸಂತಾನ ಅಪೇಕ್ಷಿತರು ದೇವರ ದರ್ಶನ ಮಾಡಿ ದೋಷ ಕಳೆದುಕೊಳ್ಳುತ್ತಾರೆ. ಈ ದೇವಾಲಯದಿಂದ ಮೂವತ್ತು ಕಿಲೋಮೀಟರ್ ದೂರದಲ್ಲಿರುವುದು ಅಲಗುಂಡಿ ಗುರುಕ್ಷೇತ್ರ. ಇಲ್ಲಿ ಶಿವನಿಗೆ ಆಪತ್ಸಹಾಯೇಶ್ವರ ಎಂದು ಕರೆಯುತ್ತಾರೆ. ದಕ್ಷಿಣಾಮೂರ್ತಿ ಎಂದು ಕರೆಸಿಕೊಳ್ಳುವ ಗುರು ವಿಗ್ರಹಕ್ಕೆ ಪೂಜೆ ಸಲ್ಲಿಸಿ ಗುರುಗ್ರಹ ದೋಷ ಪರಿಹಾರ ಮಾಡಿಕೊಳ್ಳುತ್ತಾರೆ. ಇಪ್ಪತ್ನಾಲ್ಕು ಪ್ರದಕ್ಷಿಣೆ ಹಾಕಿ ಪ್ರತಿ ಪ್ರದಕ್ಷಿಣೆಗೆ ತುಪ್ಪ ದೀಪ ಹಚ್ಚುವ ಪದ್ಧತಿ ಇದೆ. ಇಲ್ಲಿಂದ ಮುಂದೆ ಹೋಗಬೇಕಾದಿದ್ದು ತಂಜಾವೂರಿನ ಹತ್ತಿರ ಇರುವ ಕೈಲಾಸನಾಥ ದೇವಾಲಯ, ಅಂದರೆ ಚಂದ್ರನ ದೇವಾಲಯ. ಇಲ್ಲಿ ಶಿವನನ್ನು ಕೈಲಾಸನಾಥನೆಂಬ ಹೆಸರಿನಿಂದ ಪೂಜಿಸಲಾಗುತ್ತದೆ. ತನ್ನ ಇಪ್ಪತ್ತೇಳು ಹೆಂಡತಿಯರಲ್ಲಿ ರೋಹಿಣಿಯನ್ನೇ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ಚಂದ್ರನಿಗೆ ದಕ್ಷನ ಶಾಪದಿಂದಾಗಿ ಕಳೆಗುಂದಿದಾಗ ಇಲ್ಲಿಯೇ ಶಿವನ ಕುರಿತು ತಪಸ್ಸು ಮಾಡಿ ಹದಿನೈದು ದಿನಗಳ ತೇಜಸ್ಸನ್ನು ಪಡೆ ಮರುಪಡೆದುಕೊಂಡ ಎಂಬುದು ಪುರಾಣದ ಕಥೆ. ವೀಕ್ಷಕರೇ, ಇಲ್ಲಿಗೆ ಎಲ್ಲ ನವಗ್ರಹಗಳ ದೇವರ ದರ್ಶನ ಆದಂತಾಯಿತು. ನೀವು ಈಗಾಗಲೇ ತಂಜಾವೂರಿನ ಹತ್ತಿರ ಬಂದಿದ್ದರಿಂದ ಅಲ್ಲಿಯೇ ಉಳಿದುಕೊಳ್ಳಬಹುದು, ಇಲ್ಲ ಅಂದರೆ ತಿರುಗಿ ಬೆಂಗಳೂರಿಗೂ ಬರಬಹುದು. ವೀಕ್ಷಕರೇ, ಈ ಮಾಹಿತಿ ನಿಮಗೆ ತುಂಬ ಉಪಯುಕ್ತವಾದದ್ದು ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ಈ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.